ಕೆಲವು ಮಂದಿ ವೆಜ್ ತಿನ್ನೋರ್ದು ಒಂದೊಂದು ಪಿರ್ಪಿರಿ ಅಲ್ಲ ಕಣ್ರಿ. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ತಿನ್ನೋದೇ ಬೇಡ. ನಾವು ತಿಂತೀವಂದ್ರೆ ಅದನ್ನ ವ್ಯಾ ಚೀ ಥೂ ಅಂತಾರಲ್ಲ, ಈ ತರಕಾರಿ ಸೊಪ್ಪು ಬೆಳೆಯೋದಕ್ಕೆ ಏನೆಲ್ಲ ಹಾಕ್ತಾರೆ ಅಂತ ಹೇಳೋಕೆ ನಾವೇನಾದ್ರೂ ಶುರು ಇಟ್ರೆ ಅವ್ರ ಹೊಟ್ಟೆಗೆ ಅನ್ನ ಕೂಡ ತಿನ್ನೋದಿಲ್ಲ. ಏನೋ ಬದುಕೊಳ್ಳಿ ಅಂತ ಸುಮ್ಮನಿರ್ತೀವಿ ಅಂತ ಹುಡುಗನೊಬ್ಬ ತನ್ನ ಗೆಳೆಯನ ಜೊತೆ ಟೀ ಅಂಗಡಿ ಹತ್ರ ಮಾತಾಡ್ಕೊಂಡು ನಿಂತಿದ್ದ. ವಿಷಯ ಇಂಟ್ರೆಸ್ಟಿಂಗ್ ಆಗಿತ್ತಲ್ಲ ಅಂತ ನಾನ್ ಕೂಡ ಅವನ ಮಾತಿಗೆ ಹೌದಲ್ವಪ್ಪ, ಅದೇನ್ ಬಂದಿರೋದು ಇವ್ರುಗಳಿಗೆಲ್ಲ ಅಂತ ನನ್ನ ಮಾತನ್ನು ಪೋಣಿಸ್ದೆ. ನೋಡಿ ಮೇಡಮ್, ಗಾಂಧಿ ಜಯಂತಿ, ಬುದ್ಧ ಜಯಂತಿ, ಬಸವ ಜಯಂತಿ ಹೋಗ್ಲಿ, ಅದ್ ಯಾರೋ ಮಾರ್ವಾಡಿ ಅಂತೆ, ಆತನ ಜಯಂತಿಗೂ ಕೂಡ ಮಾಂಸ ಮಾರಂಗಿಲ್ಲ ಅಂತ BBMP ಫತ್ವಾ ಹೊರಡಿಸ್ತಿದೆ ಅಂದ್ರೆ ಮಾಂಸಾಹಾರಿಗಳ ಪರಿಸ್ಥಿತಿ ಎಲ್ಲಿಗೆ ಬಂದ್ ನಿಂತಿದೆ ನಮ್ ದೇಶದಲ್ಲಿ. ಏನ್ ಮಾಂಸ ತಿನ್ನೋರ್ ಭಾವನೆಗೆ ಇಲ್ಲಿ ಬೆಲೆನೇ ಇಲ್ವಾ? ಎಂತೆಂತ ನಾನ್ಸೆನ್ಸ್ಗಳನ್ನೆಲ್ಲ ಸಹಿಸ್ಕೋಬೇಕಲ್ಲ ನಾವು ಅಂತ ಆ ಹುಡುಗನ ದನಿಯಲ್ಲಿ ಆಕ್ರೋಶ, ಅಸಹನೆಗಿಂತ ಹೆಚ್ಚಾಗಿ ಸಂಕಟವೇ ಇತ್ತು. ನೋಡೋದಿಕ್ಕೆ ತಿಳುವಳಿಕೆ ಇರೋ ಥರ ಕಾಣ್ತಿರೋ ಆ ಯುವಕ ಈ ವಿಷಯದ ಬಗ್ಗೆ ಏನ್ ಅಭಿಪ್ರಾಯ ಹೊಂದಿದ್ದಾನೋ ಅಂತ ತಿಳಿಯೋ ಮನಸ್ಸಾಗಿ ಅಲ್ಲೇ ಒಂದ್ ಕುರ್ಚಿ ಎಳೆದುಕೊಂಡು ನಾನ್ ಕೂಡ ಕೂತ್ಕೊಂಡೆ. ಅಷ್ಟರಲ್ಲಿ ಆಫೀಸಿಂದ ಹುಡುಗರು ಕಾಲ್ ಮಾಡಿ, ನಾಳೆ ಸಾಹಿತ್ಯ ಸಮ್ಮೇಳನಕ್ಕೆ ಸುದ್ದಿ ಕವರ್ ಮಾಡೋಕೆ ಯಾರನ್ನ ಕಳ್ಸೋದು ಮೇಡಮ್ ಅಂತ ಕೇಳ್ತಿದ್ರು. ಮುಂದೆ ಕುಳಿತಿದ್ದ ಹುಡುಗನ ಮಾತಿನಿಂದ ನಾನ್ ಕೂಡ ಒಂಚೂರು ಪ್ರವೋಕ್ ಆಗಿದ್ರಿಂದ, ಹೇ ಆ ವೆಜ್ ಸಾಹಿತ್ಯ ಸಮ್ಮೇಳನದ ಸುದ್ದಿ ಕವರ್ ಮಾಡೋದಕ್ಕೆ ನಾವು ಹೋಗ್ಬೇಕಾ ಅಂತ ಹುಡುಗನ ಕಡೆ ತಿರುಗಿ ನೋಡಿ ನಕ್ಕೆ. ಆ ಕಡೆಯಿಂದ ಫೋನ್ ಕಟ್ಟಾಯ್ತು. ವೆಜ್ ಸಾಹಿತ್ಯ ಸಮ್ಮೇಳನವ ಹಂಗಂದ್ರೆ ಏನು ಮೇಡಮ್ ಅಂದ ಆ ಹುಡುಗ. ಹೌದು ಕಣಪ್ಪ, ನಾಳೆಯಿಂದ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಿದೆ. ಮಂಡ್ಯ ಅಂದ್ರೆ ಗೊತ್ತಲ್ವಾ, ಬಾಡೂಟ ಇಲ್ದೇ ಇದ್ರೆ ಏನೂ ಆಗೋದಿಲ್ಲ ಅಲ್ಲಿ. ಇಂಥ ಬಾಡಿನ ಸೊಗಡಿನ ನೆಲದಲ್ಲಿ ನಡೆಯೋ ಸಮ್ಮೇಳನದಲ್ಲಿ ಸಸ್ಯಾಹಾರದ ಜೊತೆಗೆ ಮಾಂಸಾಹಾರವೂ ಬೇಕು ಅಂತ ಬೇಕಾದಷ್ಟು ಜನ ಮನವಿ ಕೊಟ್ರು, ಪ್ರತಿಭಟನೆ ಮಾಡಿದ್ರು. ಅದ್ಯಾವುದಕ್ಕೂ ಕ್ಯಾರೆ ಅನ್ನದ ಸಾಹಿತ್ಯ ಪರಿಷತ್ ಒಂದು ಸಮ್ಮೇಳನದ 3 ದಿನಗಳ ಮೆನ್ಯೂ ರಿವೀಲ್ ಮಾಡಿದೆ. ಅದರಲ್ಲಿ ಏನಿದೆ ಗೊತ್ತಾ? ಇಲ್ಲಿ ನೋಡು. ಆ ಮೆನ್ಯೂನ ಓದ್ತಾ ಹೋದಂತೆ ಆ ಹುಡುಗನ ಮುಖ ಬಿಳಿಚ್ಕೊಳ್ತು. ಇದೇನ್ ಮೇಡಮ್, 3 ದಿನ ನಮ್ಮಂತವ್ರು ಬರೀ ವೆಜ್ ತಿನ್ಕೊಂಡು ಹೆಂಗ್ರಿ ಬದುಕೋದಲ್ಲಿ, ಅದಕ್ಕಿಂತ ಸತ್ತೋಗೋದೆ ವಾಸಿ ಅಂತ ಹುಡುಗ ಜೋರಾಗಿ ನಕ್ಬಿಟ್ಟ. ನಾನು ಜೊತೆಗೆ ಸ್ವಲ್ಪ ಬೇಸರದಿಂದಲೇ ನಕ್ಕೆ ಅಂದ್ಕೊಳ್ಳಿ. ಮುಂದುವರೆದು ಆ ಹುಡುಗ ಕೇಳ್ದ, ಮೇಡಮ್ ನೀವು ನಂಬಿದ್ರೆ ನಂಬಿ ಬಿಟ್ರೆ ಬಿಡಿ, ನಾನೇನಾದ್ರೂ ಒಂದೇ ಒಂದು ದಿನ 3 ಹೊತ್ತು ಹಿಂಗೆ ವೆಜ್ಜೋ ಗೊಜ್ಜೋ ತಿಂದ್ರೆ ಆರೋಗ್ಯ ಕೆಟ್ಟೆ ಹೋಗುತ್ತೆ ಅಂದ. ನಾನು ತೀರಾ ಇತ್ತೀಚೆಗೆ ಮಾಂಸ ತಿನ್ನೋದಿಕ್ಕೆ ಪಳಗಿರೋ ಕಾರಣಕ್ಕೆ ಆತನ ಅನುಭವವನ್ನ ಅಥವಾ ಅವನ ಹೇಳಿಕೆಯನ್ನ ನಿರಾಕರಿಸೋದಿಕ್ಕೆ ಅಥವಾ ಒಪ್ಪಿಕೊಳ್ಳೋದಿಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಆದ್ರೂ ಇರ್ಲಿ ಅಂತ ಒಂದು ಟಾಸ್ ಹಾಕಿ ನೋಡೋಣ ಅಂತ, ಹೇ ಅದ್ ಹೆಂಗಪ್ಪ ವೆಜ್ ಒಳ್ಳೇದೇ ಅಲ್ವಾ, ಏನಾದ್ರೂ ಕಾಯಿಲೆ ಆದ್ರೆ ಡಾಕ್ಟ್ರು ಕೂಡ ವೆಜ್ ಪಥ್ಯನೇ ಅಲ್ವಾ ಸಜೆಸ್ಟ್ ಮಾಡೋದು. ಅಯ್ಯೋ ಮೇಡಮ್ ಹೆಂಗ್ ಹೇಳೋದು, ಹಂಗೇಳೋರು ಯಾರು ವೆಜ್ ತಿನ್ನೋ ಡಾಕ್ಟ್ರೇ ಇರ್ಬೇಕು ಮೇಡಮ್. ಹಂಗಾದ್ರೆ ಅವ್ರು ಕೊಡೋ ಮಾತ್ರೆ ಇಂಜೆಕ್ಷನ್ ಅಲ್ಲಿ ಮಾಂಸದ ಅಂಶ ಇರೋದೇ ಇಲ್ವಾ? ಇವತ್ತಿಗೂ ಚಾಲೆಂಜ್ ಮಾಡ್ತೀನಿ ಕೇಳಿ, ನಿಮ್ಗೆ ಜ್ವರನೋ ಕೆಮ್ಮೋ ಬಂದಿದ್ದಾಗ ಒಳ್ಳೆ ಮಾಂಸದ ಸೂಪು ಅಥವಾ ರಸ ಮಾಡ್ಕೊಂಡು ಕುಡಿದು ನೋಡಿ, ಜ್ವರ ಹೆಂಗ್ ರಪ್ಪ ಅಂತ ಹೊರಟೋಗ್ತದೆ ಅಂತ ಹೇಳ್ದ. ಅಷ್ಟರಲ್ಲಿ ಮತ್ತೊಮ್ಮೆ ನನ್ನ ಮೊಬೈಲ್ ರಿಂಗ್ ಆಯ್ತಾ ಹೋಯ್ತು. ಆ ಕಡೆಯಿಂದ, ಅಕ್ಕ ಸುದ್ದಿ ಗೊತ್ತಾಯ್ತು, ಸಮ್ಮೇಳನದಲ್ಲಿ ಬಾಡೂಟದ ವ್ಯವಸ್ಥೆ ಮಾಡಿದ್ದಾರಂತೆ ಅಂತ ಕೇಳ್ದ. ನನಗೆ ಶಾಕ್, ಹೌದಾ, ಸಾಹಿತ್ಯ ಪರಿಷತ್ ಕಡೆಗೂ ಕಣ್ ಬಿಡ್ತಲ್ಲ ಅಂತ ನಿಟ್ಟುಸಿರು ಬಿಟ್ಟೆ. ಆ ಕಡೆಯಿಂದ, ಹೇ ಸಾಹಿತ್ಯ ಪರಿಷತ್ ಅಲ್ಲಕ್ಕೋ, ಮಂಡ್ಯದ ಸಂಘಟನೆಗಳು ಸೇರಿ ಸಪರೇಟ್ ಆಗಿ ಮಾಡ್ತಿರೋದಂತೆ ಅಂತ ಹೇಳ್ದ. ಹೌದಾ, ಹಾಗಾದ್ರೆ ನಾಳೆ ಬೆಳಗಿನ ಜಾವನೆ ರೆಡಿ ಇರಿ, ಎಲ್ರೂ ಹೋಗೋಣ ಅಂತ ಕಾಲ್ ಕಟ್ ಮಾಡ್ದೆ. ಏನ್ ಮೇಡಮ್ ಬಾಡೂಟಕ್ಕೆ ವ್ಯವಸ್ಥೆ ಆಯ್ತಂತ ಅಂತ ಹುಡುಗ ಕೇಳ್ದ ಕುತೂಹಲದಿಂದ. ವ್ಯವಸ್ಥೆ ಏನೋ ಆಗಿದೆ ಕಣಪ್ಪ, ಆದ್ರೆ ಅದು ಸಾಹಿತ್ಯ ಪರಿಷತ್ನವರು ಮಾಡಿರುವಂತ ವ್ಯವಸ್ಥೆ ಅಲ್ಲ. ಬಾಡೂಟ ಬೇಕೇ ಬೇಕು ಅಂತ ಇಷ್ಟು ದಿನ ಪ್ರತಿಭಟನೆ ಮಾಡಿದ್ರಲ್ವಾ ಅವರು, ನೋಡಿ ತಿನ್ನೋ ಊಟಕ್ಕೂ ಸಂಸ್ಕಾರ ಬಂತು ಈ ದೇಶದಲ್ಲಿ ಅಂತ ಹುಡುಗ ತಣ್ಣಗೆ ಕುಳಿತುಕೊಂಡ. ಅಯ್ಯೋ ಮೇಡಮ್, ಈ ಬ್ರಾಹ್ಮಣರವರಲ್ಲ ಅವ್ರದ್ದೇ ಈ ಕಿತಾಪತಿ ಅಲ್ಲ, ಅಸಲಿಗೆ ಅವರು ತಿನ್ನೋರಂತೆ. ನಮ್ಮ ಮೇಷ್ಟ್ರು ಹೇಳ್ತಾ ಇದ್ರು, ವೇದ ಉಪನಿಷತ್ತಿನ ಕಾಲದಲ್ಲಿ ಬ್ರಾಹ್ಮಣರು ಮತ್ತು ಕ್ಷತ್ರಿಯರು ಮಾತ್ರ ಈ ಗೋವು ಕುದುರೆ ಮಾಂಸವನ್ನ ತಿನ್ನುವ ಹಕ್ಕಿತ್ತಂತೆ. ಕೆಳಜಾತಿಗಳು ಯಾವುದೋ ಇಲಿ ಹಕ್ಕಿ ಪಕ್ಷಿಗಳನ್ನ ಮಾತ್ರ ತಿನ್ಬೇಕಿತ್ತಂತೆ. ಅದು ಅಲ್ಲದೆ ಯಾರಾದ್ರೂ ಗೆಸ್ಟ್ ಈ ಬ್ರಾಹ್ಮಣರು ಮನೆಗೆ ಬಂದ್ರೆ ಅವರಿಗೆ ಎಳೆಯ ಎತ್ತಿನ ಮಾಂಸವನ್ನ ಹದವಾಗಿ ಬೇಯಿಸಿಯೋ ಅಥವಾ ಸುಟ್ಟೋ ಅತಿಥಿಗಳಿಗೆ ಒಳ್ಳೆಯ ಸಾರಾಯಿ ಜೊತೆ ಕೊಡ್ಬೇಕಿತ್ತಂತೆ. ಹಾಗೆ ಕೊಡದಿದ್ರೆ ಆತ ಒಳ್ಳೆಯ ಸಂಸ್ಕಾರವಂತ ಬ್ರಾಹ್ಮಣ ಅಲ್ಲ ಅಂತ ಲೆಕ್ಕ ಇರ್ತಿತ್ತಂತೆ. ಆಮೇಲೆ ಬುದ್ಧನ ಉದಯವಾದ್ಮೇಲೆ ಆತನ ಅಹಿಂಸಾ ತತ್ವ ಎಲ್ಲಾ ಕಡೆಗೂ ಹೆಚ್ಚೆಚ್ಚು ಪ್ರಚಾರ ಆಗ್ತಾ ಆಗ್ತಾ ಬೌದ್ಧ ಧರ್ಮ ಬೆಳೆಯೋಕೆ ಶುರು ಮಾಡಿದ ಮೇಲೇನೆ ಈ ಬ್ರಾಹ್ಮಣರಿಗೆ ಜ್ಞಾನೋದಯ ಆಗಿ ಮಾಂಸ ತಿನ್ನೋದು ಬಿಟ್ರಂತೆ ಅಂತ ನನ್ನ ಅಚ್ಚರಿಯನ್ನು ಎದುರು ನೋಡ್ತಾ ಕುಳಿತಿದ್ದ ಆ ಹುಡುಗ. ಆತನೊಳಗೆ ಆತನ ಮೇಷ್ಟ್ರು ಬಿತ್ತಿದ್ದ ಜ್ಞಾನಕ್ಕೆ ಶಹಬಾಷ್ ಹೇಳ್ತಾ, ಹಾಗಾದ್ರೆ ಬೌದ್ಧ ಧರ್ಮದವರು ಮಾಂಸ ತಿನ್ನೋದಿಲ್ವಾ ಅಂತ ಕೇಳಿದೆ. ಅದೇನ್ ಮೇಡಮ್ ಹಂಗ್ ಕೇಳ್ತೀರಿ, ಬುದ್ಧ ತೀರಿಕೊಂಡಿದ್ದೆ ಹಾಳಾಗಿದ್ದ ಹಂದಿ ಮಾಂಸ ತಿಂದಲ್ವಾ ಅಂದ. ನಾನು ಹೋ ಅದ್ಹೇಗೆ ಅಂತ ಪ್ರಶ್ನೆ ಮಾಡಿದೆ. ಅದೇ ಮೇಡಮ್, ಬೌದ್ಧರಲ್ಲಿ ಇಂದಿಗೂ ಒಂದು ಪದ್ಧತಿ ಜಾರಿಯಲ್ಲಿದೆ. ಅವರು ಯಾರ್ದಾದ್ರೂ ಮನೆಗೆ ಹೋದಾಗ ನಮಗೆ ಇಂಥದ್ದೇ ಊಟ ಬೇಕು ಅಂತ ಡಿಮ್ಯಾಂಡ್ ಇಡೋಂತಿಲ್ಲ, ಅವ್ರು ಹಾಕಿದ್ದನ್ನ ಸ್ವೀಕರಿಸಿ ತಿನ್ಬೇಕು. ಅದೇ ರೀತಿ ಬುದ್ಧನು ಕೂಡ ಭಿಕ್ಷೆಗೆ ಹೋಗಿದ್ದಾಗ ಆತನ ಬೌಲ್ಗೆ ಯಾರು ಹಳಸಿದ್ದ ಹಂದಿ ಮಾಂಸವನ್ನ ಹಾಕಿದ್ರಂತೆ. ಕೋಪ, ಮದ, ಮತ್ಸರ ಎಲ್ಲವನ್ನು ತ್ಯಜಿಸಿದ್ದಂತ ಬುದ್ಧ ನಾಲಿಗೆಯ ರುಚಿಯನ್ನು ಕೂಡ ತ್ಯಜಿಸಿದಂತೆ. ಕೊಟ್ಟ ಆಹಾರವನ್ನ ಪ್ರೀತಿಯಿಂದ ತಿಂದಿದ್ದಂತೆ. ಅದು food ಪಾಯ್ಸನ್ ಆಗಿ ತೀರಿಕೊಂಡಂತೆ ಅಂತ ಹುಡುಗ ಯಾವುದೋ ಅರ್ಜೆಂಟ್ ಕೆಲಸ ಇದೆ, ಮತ್ತೆ ಸಿಗೋಣ ಮೇಡಮ್ ಯಾವತ್ತಾದ್ರೂ ಅಂತ ಹೇಳಿ ಹೊರಟ ಅಲ್ಲಿಂದ. ನಂಬರ್ ಏನಾದ್ರೂ ಎಕ್ಸ್ಚೇಂಜ್ ಆಗ್ಬೋದಾ ಅಂತ ಕೇಳಿದೆ. ಸೊ ಭೂಮಿ ದುಂಡಾಗಿದೆ ಮೇಡಮ್, ಮತ್ತೊಮ್ಮೆ ಸಿಕ್ಕೇ ಸಿಗ್ತೀವಿ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ತಿರುವಿನಲ್ಲಿ ಹಾಗೆ ಮಾಯ ಆದ.
ಆತ ಹೋದ ದಿಕ್ಕನ್ನೇ ನೋಡ್ತಾ ಈ ಕಾಲದ ಹುಡುಗರು ಅದೆಷ್ಟು ಅಪ್ಡೇಟ್ ಆಗಿದ್ದಾರೆ, ವ್ಯವಸ್ಥೆಯನ್ನ ಅದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಎಂಬುದರ ಕುರಿತು ಒಂದ್ ಸ್ವಲ್ಪ ಆಶ್ಚರ್ಯ ಆಯಿತು. ದೇವರುಗಳನ್ನ ಚಿರಂಜೀವಿಗಳು, ಅಮರರು ಎಂದೇ ಇದುವರೆಗೂ ಓದಿಕೊಂಡು ಬಂದಿದ್ದ ನಮ್ಮಂಥವರಿಗೆ ಬುದ್ಧನ ಈ ಕಥೆಯನ್ನ ಯಾರು ಹೇಳಿರ್ಲಿಲ್ಲ. ಬಹುಶಃ ದೇವರ ಸಾವುಗಳನ್ನ ಮುಚ್ಚಿಟ್ಟು ಬಿಡುತ್ತಾರೆ ಅನ್ನೋ ಇವರು. ಇರ್ಲಿ, ಈ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಳೂಟ ಹಾಕಲು ಸಾಧ್ಯ ಇಲ್ಲ ಅಂತ ಹುಂಬತನ ತೋರ್ತಿರುವಂತಹ ಮಹೇಶ್ ಜೋಶಿ ಅಂತವ್ರಿಗೆ ನಾಡೋಜ ಅವಾರ್ಡ್ ಆದ್ರೂ ಹೇಗ್ ಸಿಕ್ತೋ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕಬೇಕಿದೆ. ದೂರದರ್ಶನದಲ್ಲಿ ಮಧುರ ಮಧುರವಿ ಮಂಜುಳ ಗಾನ ಕಾರ್ಯಕ್ರಮದಲ್ಲಿ ಆರ್ಕೆಸ್ಟ್ರಾ ಸಿಂಗರ್ ಆಗಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದ ಈತನಿಗೂ ಸಾಹಿತ್ಯಕ್ಕೂ ಎತ್ತಣಿಂದೆತ್ತ ಸಂಬಂಧವಯ್ಯ ನನಗೆ ಇವತ್ತಿಗೂ ಅರ್ಥ ಆಗಿಲ್ಲ. ಒಂಥರ ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೂ ಸಂಬಂಧ ಇದ್ದಂಗೆ. ಇಂಥ ಮನುಷ್ಯನನ್ನ ಕನ್ನಡ ಸಾಹಿತ್ಯ ಪರಿಷತ್ ಎಂಬ ಮಹತ್ವದ ಮಂಡಳಿಗೆ ಅಧ್ಯಕ್ಷನನ್ನಾಗಿ ಚುನಾಯಿಸಿದ ಪರಿಣಾಮ ಈಗ ಎಲ್ಲರೂ ಅನುಭವಿಸುವಂತಾಗಿದೆ. ಆಹಾರ ಶ್ರೇಷ್ಠತೆಯನ್ನ ಮುಂದು ಮಾಡಿಕೊಂಡು ಸಸ್ಯಾಹಾರ ಮಾತ್ರ ಗ್ರೇಟ್, ಮಾಂಸಾಹಾರ ಕನಿಷ್ಠ ಎಂಬ ಮನಸ್ಥಿತಿಯ ಮನುಷ್ಯರೇ ಇಂಥ ಆಯಕಟ್ಟಿನ ಜಾಗಗಳಲ್ಲಿ ಹೇಗೆ ಬಂದು ಕೂರ್ತಾರೆ? ಇಂದಿಗೂ ನಾವು ಭಾರತವನ್ನ ಮಾಂಸಾಹಾರ ಮತ್ತು ಸಸ್ಯಾಹಾರ ಅಂತ ವಿಭಾಗಿಸಿದ್ರೆ ಸಸ್ಯಾಹಾರಿಗಳ ಸಂಖ್ಯೆ ಕೇವಲ 10% ಕೂಡ ದಾಟೋದಿಲ್ಲ. ಹೀಗಿರುವಾಗ ಬಹುಸಂಖ್ಯಾತರ ಆಹಾರ ಪದ್ಧತಿಯನ್ನು ನಿರಾಕರಿಸಿ ಅಥವಾ ಅದನ್ನ ಕೀಳರಿಮೆಗೆ ತಳ್ಳಿ ಕೆಲವು ಪರ್ಸೆಂಟ್ ಜನರ ಆಹಾರವನ್ನ ಹೇರೋದು ಆಹಾರ ಭಯೋತ್ಪಾದನೆ ಅಂತ ಕರೀದೆ ಇನ್ನೇನ್ ಮಾಡ್ಬೇಕು? ಸಾಹಿತ್ಯವನ್ನ ಮಾಂಸಾಹಾರ ವರ್ಸಸ್ ಸಸ್ಯಾಹಾರ ಅಂತ ಬಗೆದು ನೋಡದೆ ಜೀವಪರ ಸಾಹಿತ್ಯ, ಜೀವ ವಿರೋಧಿ ಸಾಹಿತ್ಯ ಎಂದು ತೀರ್ಮಾನಿಸಬೇಕಾಗಿದೆ ನಾವೆಲ್ಲ. ಈ ರೀತಿ ಯೋಚನೆ ಮಾಡ್ತಿರುವಾಗ ಅದಕ್ಕೊಂದು ಉತ್ತಮ ಉದಾಹರಣೆಯಾಗಿ NK Hanumanthaiah ಅವರ ಗೋವು ತಿಂದು ಗೋವಿನಂತಾದವನು ಪದ್ಯ ನೆನಪಿಗೆ ಬಂತು. ಆ ಪದ್ಯ ಈ ರೀತಿ ಇದೆ. ಅಸ್ಪೃಶ್ಯ, ಹೌದು, ನಾನು ವಿದ್ಯುತ್ತಿನ ಹಾಗೆ ನಿಮ್ಮ ತಣ್ಣನೆಯ ಸ್ಪರ್ಶಕ್ಕೆ ಸಿಕ್ಕಲಾರೆ. ಅಸ್ಪೃಶ್ಯ, ಹೌದು, ನಾನು ಕಡಲ ಆಳದ ಹಾಗೆ ನಿಮ್ಮ ಸುಡುಗಣ್ಣು ಸ್ಪರ್ಶಕ್ಕೆ ಸಿಕ್ಕಲಾರೆ. ಅಸ್ಪೃಶ್ಯ, ಹೌದು, ನಾನು ಮೊಲೆ ಮೂಡಿದ ನೆಲ ಜೀವ ಪ್ರೇಮದ ತೊಗಲ ಸಂಭೋಗಿನಿ. ಹುಟ್ಟುತ್ತವೆ ನನ್ನೊಳಗೆ ಕಾಡು ಕಣಿವೆ ನದಿ ಪರ್ವತಗಳು. ಅಸ್ಪೃಶ್ಯ, ಹೌದು, ನಾನು ಸ್ವತಂತ್ರವನ್ನು ಭೋಗಿಸುವ ನಿಮ್ಮಂತ ಸಲಿಂಗ ಕಾಮಿಗಳಿಗೆ ಹೆದರಲಾರೆ. ಪಕ್ಕೆ ತಬ್ಬಿದ ಮರಿ ಕಾಯುತ್ತಾ ಮರದಿಂದ ಮರಕ್ಕೆ ಹಾರುವ ಕೋತಿಗೆ ಹೆದರುತ್ತೇನೆ. ಅಸ್ಪೃಶ್ಯ, ಹೌದು, ನೀರು ನಾಳೆಗಳಿಲ್ಲದೆ ಹಣ ಅಣ್ವಸ್ತ್ರಗಳ ಕುಲುಮೆಯಾಗಿರುವ ನಿಮ್ಮ ಕಣ್ಣಿನ ಪ್ರಭೆಗೆ ಹೆದರಲಾರೆ. ನಿಮ್ಮ ಮಲ ತಿಂದು ನಿಮ್ಮ ಮನೆ ಕಾಯುವ ನಾಯಿಗೆ ಹೆದರುತ್ತೇನೆ. ಕೃತಕ ಕಣ್ಣಿಗೆ ಕನಸು ಕಾಣುವುದಿಲ್ಲ. ಅಸ್ಪೃಶ್ಯ, ಹೌದು, ನಾನು ಗೋವು ತಿನ್ನುತ್ತೇನೆ. ಗೋವು ತಿಂದು ಗೋವಿನಂತಾಗಿ ಗಿರಿ ಕಣಿವೆ ಬಯಲೊಳಗೆಲ್ಲ ಕುಣಿಯುತ್ತೇನೆ. ನೆಲದ ಮೇಲೆಯೇ ನಿಂತು ಬಾಲ ಎತ್ತಿ ಕಾಮನ ಬಿಲ್ಲಿಗೆ ಬಡಿಯುತ್ತೇನೆ. ಮಳೆ ಮೋಡಗಳ ತಿವಿದು ಸುಡುಗಾಡಿಗೆ ಕೆಡವುತ್ತೇನೆ. ಅಸ್ಪೃಶ್ಯ. ಹೌದು, ನಾನು ಗೋವು ತಿನ್ನುತ್ತೇನೆ. ಗೋವು ತಿಂದು ಗೋವಿನಂತಾಗಿ ರೋಮ ರೋಮಗಳಲ್ಲೂ ಕೆಚ್ಚಲನ್ನು ಹೊತ್ತು ತಿರುಗುತ್ತೇನೆ. ಕಸದ ತೊಟ್ಟಿಯಲ್ಲಿ ಬಿದ್ದ ಕೂಸುಗಳಿಗೆ ಹಾಲು ಕುಡಿಸುತ್ತೇನೆ. ಅಸ್ಪೃಶ್ಯ. ಹೌದು, ನಾನು ಗೋವು ತಿಂದು ಗೋವಿನಂತಾದವನು. ನೀವು ನೀಡುವ ಮೇವು ತಿಂದು ನಿಮ್ಮಂಥ ಮನುಷ್ಯನಾಗಲಾರೆ, ಮನುಷ್ಯರನ್ನು ತಿನ್ನಲಾರೆ. ಕಡೆಯ ಸಾಲುಗಳನ್ನ ಓದುತ್ತಿದ್ದಂತೆ ಗಂಟಲು ಕಟ್ಟಿದಂತಾಯಿತು. ಎಂಥ ಮನಮುಟ್ಟುವ ಸಾಲುಗಳಿವು! ಇದಲ್ವಾ ಮನುಷ್ಯತ್ವ ಅಂದ್ರೆ? ಇದಲ್ಲವಾ ಸಾಹಿತ್ಯ ಅಂದ್ರೆ?